Good morning, DXN. My name is Anand Masali, Bagalkot, Karnataka state. My mobile number is 9242494770. ನಮ್ಮ ಈ DXN ಪ್ರಾಡಕ್ಟ್ಗಳನ್ನ ಒಲ್ಲದ ಮನಸ್ಸಿನಿಂದ ಅನಿವಾರ್ಯವಾಗಿ ಇಷ್ಟೆಲ್ಲ ತಗೊಂಡು ನೋಡಿದೀನಿ, ಇದನ್ನು ಒಂದು ನೋಡ್ಬೇಕು ಅಂತ ತಿಳ್ಕೊಂಡು ತಗೊಂಡು ಸುಮಾರು 7-8 ತಿಂಗಳುಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಗುಣಮುಖರಾಗಿ ಇದೇ DXN company ಒಳಗ ಸಂಪೂರ್ಣ ಶ್ರದ್ಧೆಯಿಂದ ಕೆಲಸವನ್ನು ಮಾಡಲು ಆರಂಭಿಸಿದಂತಹ ಒಬ್ಬ ಸುಮಾರು 22 ವರ್ಷ ವಯಸ್ಸಿನ ಹುಡುಗ. ಇವರು ಕುಂದನ್ ಕುಮಾರ್ ಅಂತ ತಿಳ್ಕೊಂಡು, ಇವ್ರ ಹೆಸರು ಕುಂದನ್ ಕುಮಾರ್ ಅಂತ ಹೇಳಿ. ಇವರು ಬಿಹಾರದವರು. ಬಿಹಾರದೊಳಗ ಇವರು IIT ಮಾಡಿದ್ರು. ಮುಂದೆ ಇವರು ಎಂಜಿನಿಯರಿಂಗ್ ಕಲಿಬೇಕು, ನಾನು ಒಬ್ಬ ದೊಡ್ಡ ಇಂಜಿನಿಯರ್ ಆಗಬೇಕು, IIT ಒಳಗ ನಾನು ಒಳ್ಳೆ ಮಾರ್ಕ್ಸ್ ತಗೋಬೇಕು, ಒಳ್ಳೆ ಸಂಬಳ ತಗೊಂಡು ಕಾರ್ನೊಳಗೆ ನಮ್ಮ ಅಪ್ಪ ಅಮ್ಮನ ನಾನು ತಿರುಗಾಡಿಸ್ಬೇಕು ಅನ್ನುವಂಥ ಒಂದು ಕನಸನ್ನು ಹೊತ್ತಂತ ಒಬ್ಬ ಹುಡುಗ. ಇವ್ರದ್ದು PUC second year ಕಾಣಿಸ್ತದ, ಅಲ್ಲಿ ಅವರು IIT ಏನೋ ಮಾಡಿದ್ರೆ ಕಾಣಿಸ್ತದ. ಸರ್ವಸಾಧಾರಣ ಒಂದು 19ನೇ ವಯಸ್ಸಿನೊಳಗ ಇವರಿಗೆ ಅತ್ಯಂತ ವಿಚಿತ್ರವಾದಂತಹ ಒಂದು ಕಾಯಿಲೆ ಬರ್ತದ. ಒಳ್ಳೆ ಡಿಸ್ಟಿಂಕ್ಷನ್ ಒಳಗೆ ಪಾಸ್ ಆಗಿದ್ರಿ ಇವರು. ಆದ್ರೆ ದುರ್ದೈವ ಏನೋ ಗೊತ್ತಿಲ್ಲ, ಅಥವಾ ದುರ್ದೈವ ಅಂತಿರೋ ಅಥವಾ ಅದಕ್ಕೆ ಸುದೈವ ಅಂತಿರೋ ಗೊತ್ತಿಲ್ಲ, ಅವರಿಗೆ ವಿಚಿತ್ರವಾದ ಕಾಯಿಲೆ ಬಂತು. ಅದೆಂತ ಕಾಯಿಲೆಯಪ್ಪ ಅಂತ ಕೇಳಿದ್ರೆ, ಅವ್ರದ್ದು ಲಿವರ್ನೊಳಗೆ ಪ್ರಾಬ್ಲಮ್ ಇತ್ತು. ಆಮೇಲೆ ಕಾಲು, ಎರಡು ಕಾಲುಗಳಲ್ಲಿ ಶಕ್ತಿ ಇರ್ಲಿಲ್ಲ, ನಡೆದಾಡ್ಲಿಕ್ಕೆ ಬರ್ತಿರ್ಲಿಲ್ಲ, ಸರಿಯಾಗಿ ಹಸಿವೆ ಆಗ್ತಿರ್ಲಿಲ್ಲ, ಊಟ ಮಾಡಕ್ ಆಗ್ತಿರ್ಲಿಲ್ಲ, ಸಂಪೂರ್ಣ ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟಿದ್ರು. ಅವ್ರು ಒಂದ್ ಸುಮಾರು ಒಂದು 2 ವರ್ಷ ಟ್ರೀಟ್ಮೆಂಟ್ ತಗೊಂಡಿದ್ರು, ಆದ್ರೂ ಆರಾಮ್ ಆಗಿರ್ಲಿಲ್ಲ. ಬಡತನ ಅವ್ರದ್ದು ಏನಂತ ದೊಡ್ಡ ಶ್ರೀಮಂತ ಮನೆತನ ಆಗಿರ್ಲಿಲ್ಲ.
ತಮ್ಮ ಕೈಲಿ ನೀಗಿದಷ್ಟೆಲ್ಲ ಚಿಕಿತ್ಸೆ ತಗೊಂಡಿದ್ರು, ಆರಾಮಾಗಿರ್ಲಿಲ್ಲ. ಇನ್ನೇನು ನಾನು ಆರಾಮಾಗೋದಿಲ್ಲ ಅಂತ ತಿಳ್ಕೊಂಡಿದ್ರು. ಆಕಸ್ಮಿಕವಾಗಿ ಒಬ್ರು ಇವರು ಪರಿಚಯದವರು ಯಾರೋ ಒಬ್ರು ಬಂದು ಇವರಿಗೆ ನಮ್ಮ ಈ DXN ಪ್ರಾಡಕ್ಟ್ಗಳನ್ನು ತಗೊಂಡು ನೋಡ್ರಿ, ನಮ್ಮ ಟೀ ತಗೊಳ್ರಿ, ಸ್ಪಿರುಲಿನಾ ತಗೊಳ್ರಿ, RGGL ತಗೊಳ್ರಿ, ಸ್ವಲ್ಪ ಸ್ವಲ್ಪ ಯಾಕೆ ಹೋಗಲ್ದಕ್ಕ ತಗೊಳ್ರಿ, ನಿಮಗೆ ಸಹಾಯ ಆಗ್ತದ, ಅನುಕೂಲ ಆಗ್ತದ, ಒಳ್ಳೇದಾಗ್ತದ, ಆರಾಮ ಆಗ್ತದ ಅಂತ ಒತ್ತಾಯ ಮಾಡಿದ್ರು. ಇವರಿಗೆ ನಂಬಿಕೆ ಇರ್ಲಿಲ್ಲ. ಇಂಥವೆಲ್ಲ ಸಾಕಷ್ಟು ಬಂದು ಹೋಗ್ಯಾವ್ರಿ, ನಾನು ಸಾಕಷ್ಟು ತಗೊಂಡಿನಿ, ಏನೂ ಆರಾಮಾಗಿಲ್ಲ ಅಂತ ಒಂದು ನಿರಾಶೆಯಲ್ಲಿ ಮಾತಾಡಿದ್ರು. ಆವಾಗ ಅವರು ಬಂದಂಥವ್ರು ಏನ್ ಹೇಳಿದ್ರಪ್ಪ ಅಂದ್ರ, ಈಗ ನೀವು ತಗೊಂಡಿರಿ, ಯಾವುದಕ್ಕೂ ಆರಾಮಾಗಿಲ್ಲ, ಇದು ಒಂದು ತಗೊಂಡ್ ನೋಡಿ ಬಿಡ್ರಿ, ನೀವು ಆರಾಮಾಗ್ತೀರಿ ಅಂತ ನಮಗ ಗ್ಯಾರಂಟಿ ಅದ, ಅದಕ್ಕೆ ನೀವು ಇದನ್ನೊಂದು ತಗೊಂಡು ನೋಡ್ರಿ, ಪರೀಕ್ಷೆ ಮಾಡ್ರಿ ಅಂತ ಹೇಳಿದಾಗ ಅವರು ನಮ್ಮ DXN ಕಂಪನಿಯ ಟೀ ಅದು ಯಾವ ರೀತಿ ತಗೋಬೇಕು ಆ ರೀತಿ ತಗೊಂಡ್ರು. ಆಮೇಲೆ ಸ್ಪಿರುಲಿನಾ, RGGL ಇವನ್ನೆಲ್ಲ ಕೆಲವು ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಒಂದು 2-3 ತಿಂಗಳದಾಗ ಅವರಿಗೆ ಡಿಫರೆನ್ಸ್ ಕಂಡು ಬಂತು, ಡೆವಲಪ್ಮೆಂಟ್ಸ್ ಕಂಡು ಬಂದವು. ಸುಮಾರು ಒಂದು 6, 7, 8 ತಿಂಗಳದೊಳಗೆ ಅವ್ರು ಪೂರ್ತಿ ಆರಾಮ ಆಗಿಬಿಟ್ರು. ಒಂದು 90% ಆರಾಮಾಗಿಬಿಟ್ರು ಅವ್ರು ಒಂದು 7-8 ತಿಂಗಳದಾಗ. ಆಶ್ಚರ್ಯ ಆಗಿಬಿಡ್ತು ಅವ್ರಿಗೆ. ಎದ್ದು ಕೂಡ್ಲಿಕ್ಕೆ ಬರ್ಲಾರ್ದಂತ ವ್ಯಕ್ತಿ ನಡೆದಾಡ್ಲಿಕ್ಕೆ ಶುರು ಮಾಡಿದ್ರು. ಊಟ ಸರಿಯಾಗಿ ಮಾಡ್ಲಿಕ್ಕೆ ಹತ್ತಿದ್ರು, ಸರಿಯಾಗಿ ಹಸಿವಾಗ್ಲಿಕ್ಕೆ ಹತ್ತು. ಆಮೇಲೆ ಮುಖದ ಮೇಲೆ ಲಕ್ಷಣಗಳು ಬರ್ಲಿಕ್ಕೆ ಹತ್ತಿದ್ವು. ಆಮೇಲೆ ಅವರು ಆಕ್ಟಿವ್ ಆದ್ರು. ಅವ್ರಿಗೆ ಏನಾಗ್ಬಿಡ್ತಪ್ಪ ಅಂದ್ರೆ, ಇದು ಏನಿದು, ನಾನು ಆರಾಮ ಆಗುದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ, ಆಯ್ತು ನನ್ನ ಜೀವನ ಹಿಂಗ ಮುಗಿದ್ ಹೋಯ್ತಂತ ತಿಳ್ಕೊಂಡಿದ್ದೆ, ಇದು ಎಂತ ಅದ್ಭುತ ಅಂತ ತಿಳ್ಕೊಂಡು ಅವತ್ತಿನಿಂದ ಈ ನಮ್ಮ ಕುಂದನ್ ಕುಮಾರ್ ಅವರು ಈ DXN ಪ್ರಾಡಕ್ಟ್ಗಳ ಬಗ್ಗೆ ಸಿಕ್ಕಾಪಟ್ಟಿ ಮಾರು ಹೋಗಿಬಿಟ್ರು ಅವ್ರು. ಈಗ ನೋಡ್ರಿ, ನಾನು ಮಾತಾಡ್ತಾ ಇದ್ದೀನಲ್ಲ, ನನ್ನ ಹಿಂದ್ಗಡೆ ಇರ್ತಕ್ಕಂಥ ಸ್ಕ್ರೀನ್ ನಲ್ಲಿ ಅವರು ಹಳದಿ ಚೀಟಿ ಹಿಡ್ದಾರ ನೋಡ್ರಿ, ಅವರೇ ಕುಂದನ್ ಕುಮಾರ್. ಅವ್ರು 2015ರೊಳಗ ಆರಾಮಾದ್ಮೇಲೆ ನಮ್ಮ ಈ DXN ಕಂಪನಿಯ ಮೆಂಬರ್ ಆದ್ರು. ಮೆಂಬರ್ ಅಂತಂದ್ರ ಡಿಸ್ಟ್ರಿಬ್ಯೂಟರ್ ಅಂತ ಮಾಡ್ತಾರೆ ಇವಾಗ, ಡಿಸ್ಟ್ರಿಬ್ಯೂಟರ್ ಆದ್ರು. ಆಮೇಲೆ ಸುರೇಂದ್ರ ಸರ್ ಮತ್ತು ಧರ್ಮಶೀಲಾ ಮೇಡಮ್ ಅನ್ನುವರು ಅವರಿಗೆ ಪರಿಚಯಕ್ಕೆ ಬರ್ತಾರೆ. ಬಿಹಾರದೊಳಗ ಧರ್ಮಶೀಲಾ ಮೇಡಮ್ ಅಂತ ತಿಳ್ಕೊಂಡು ಒಬ್ಬ ಮಹಾನ್ ಗೃಹಿಣಿ ಅದಾರ. ಅವರು ಬಹುತೇಕ 9th ವರೆಗೆ ಏನೋ ಸ್ಕೂಲ್ ಕಲ್ತಾರ. ಆದ್ರ ಅವರು ನಮ್ಮ DXN company ಒಳಗ ಅತಿ ಶೀಘ್ರದಲ್ಲಿಯೇ ಕ್ರೌನ್ ಅಂಬಾಸಿಡರ್ ಆಗ್ಯಾರ.
ನಮ್ಮ ಭಾರತ ದೇಶದೊಳಗ ಅತಿ ಶೀಘ್ರದಲ್ಲಿಯೇ ಕ್ರೌನ್ ಅಂಬಾಸಿಡರ್ ಆದಂಥವ್ರು ಅವರು. ಬಹಳ ಅದ್ಭುತವಾಗಿ ಕೆಲಸ ಮಾಡ್ಯಾರ. ಅವ್ರಿಗೂ ಕೂಡ ಇದೇ ರೀತಿ ಈ DXN ಪ್ರಾಡಕ್ಟ್ಗಳಲ್ಲಿ ಸಾಕಷ್ಟು ನಂಬಿಕೆ ಬಂತು. ಆಳವಾದ ನಂಬಿಕೆ ಬೇರೂರಿದ್ರಿಂದ ಅವ್ರು ಇದರಲ್ಲಿ ಬಹಳ ಆಳವಾದ ಕೆಲಸವನ್ನ ಮಾಡಿದರು. ಅವರ ಪರಿಚಯಕ್ಕೆ ಇವ್ರು ಹೋಗ್ತಾರ. ನಮ್ಮ ಈ ಧರ್ಮಶೀಲಾ ಮೇಡಮ್ ಅವ್ರದ್ದೊಂದು ವೈಶಿಷ್ಟ್ಯತೆ ಏನಪ್ಪಾ ಅಂತ ಕೇಳಿದ್ರೆ, ಯಾರು ಈ DXN company ಒಳಗೆ ಕೆಲಸ ಮಾಡಬೇಕು, ನಾಲ್ಕು ದುಡ್ಡು ಸಂಪಾದನೆ ಮಾಡಬೇಕು, ಜೀವನವನ್ನ ರಚಿಸ್ಕೋಬೇಕು, ಆರೋಗ್ಯವನ್ನು ಸರಿ ಮಾಡಿಕೊಂಡು ಹಣಕಾಸಿನ ಪರಿಸ್ಥಿತಿಯನ್ನು ಸರಿ ಮಾಡಿಕೊಂಡು ಹೆಲ್ತು ವೆಲ್ತು ಹ್ಯಾಪಿನೆಸ್ ಮೂರನ್ನ ಪಡಿಬೇಕಂತ ಯಾರು ಬರ್ತಾರಲ್ಲ ಅವರಿಗೆ ಅವ್ರು ಟ್ರೈನಿಂಗ್ ಕೊಡ್ತಾರೆ. ಅವ್ರು ಹಂಗೆ ಸುಮ್ಮನೆ ಟ್ರೈನಿಂಗ್ ಯಾರಿಗೂ ಕೊಡ್ತಾ ಇರ್ಲಿಲ್ಲ. ಯಾರಾದ್ರೂ ನನಗ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಮೇಡಮ್ ನಮಗಂತ ಹೇಳಿ ಬಂದು ಭೇಟಿ ಆದ್ರ ಅವ್ರಿಗೆ ಹೇಳ್ತಿದ್ರು ಅವ್ರು, ನಮ್ಮ DXN ಪ್ರಾಡಕ್ಟ್ಗಳನ್ನ ನೀನು ತಗೊಂಡಿದ್ದೀಯಾ, ಸೇವನೆ ಮಾಡಿದ್ದೀಯಾ? ಇಲ್ರಿ ಮೇಡಮ್, ನಾನು ಸೇವನೆ ಮಾಡಿಲ್ಲ. ಹಾಗಾದ್ರ ನೀನು ಇವತ್ತಿಂದ ಟೀ ಕುಡಿ, ನಮ್ದು ಹೆಂಗದ ಸಿಸ್ಟಮ್ ಆ ಪ್ರಕಾರ ಅದನ್ನ ಟೀ ಮಾಡ್ಕೊಂಡು ಕುಡಿ, ಆಮೇಲೆ ಸ್ಪಿರುಲಿನ ತಗೋ, ಇಷ್ಟು ತಗೊಂಡು ನಮ್ದು ಪೇಸ್ಟು ಮತ್ತು ಸೋಪು ಈ 4 ಐಟಮ್ಗಳನ್ನ ನೀನು ಒಂದು ತಿಂಗಳು ಬಳಸಿ ನಂತರ ಬಾ, ನಿನಗೆ ನಾ ಟ್ರೈನಿಂಗ್ ಕೊಡ್ತೀನಿ. ಅಂದರೆ ಪ್ರಾಡಕ್ಟ್ಗಳನ್ನ ನಾವು ಸೇವನೆ ಮಾಡ್ಲಾರ್ದೆ ಇದ್ರ ಬಗ್ಗೆ ನಮಗೆ ಏನು ಗೊತ್ತಾಗುದಿಲ್ಲ, ಭರವಸೆ ಮೂಡುದಿಲ್ಲ. ಎಲ್ಲಿವರೆಗೂ ನಮಗ ಆತ್ಮಸ್ಥೈರ್ಯ ಅಥವಾ ಭರವಸೆ ಮೂಡುದಿಲ್ಲ ಅಲ್ಲಿವರೆಗೆ ನಮಗೆ ಇದ್ರ ಬಗ್ಗೆ ಹೇಳಲಿಕ್ಕೆ ಆತ್ಮವಿಶ್ವಾಸ ಬರುದಿಲ್ಲ. ಕುಂದನ್ ಕುಮಾರ್ ಅವರಿಗೆ 100% ಆತ್ಮವಿಶ್ವಾಸ ಬಂದಿತ್ತು. ಧರ್ಮಶೀಲಾ ಮೇಡಮ್ ಅವ್ರ ಹತ್ರ ಬಂದಾಗ ಧರ್ಮಶೀಲಾ ಮೇಡಮ್ ಅವ್ರು ಹೇಳಿದ್ರು, ನೀನು ರಾತ್ರಿ 2 ಗಂಟೆಗೆ ಬಾ. 2 ಗಂಟೆ, ಮಧ್ಯರಾತ್ರಿ 2 ಗಂಟೆಗೆ ಅವರು ಟ್ರೈನಿಂಗ್ ಕೊಡೋರು ಇವರಿಗೆ. ಅಂದ್ರ ಅವ್ರ ಹಸ್ಬೆಂಡ್ ಆದಂತ ಸುರೇಂದ್ರ ಸರ್ ಅವರು ಮತ್ತು ಧರ್ಮಶೀಲಾ ಮೇಡಮ್ ಅವರು, ಇವರಿಬ್ರು ಇಂಥವ್ರನ್ನ ಬಹಳ ಮಂದಿನ ತಯಾರು ಮಾಡ್ಯಾರ ಅವ್ರು ಬಿಹಾರದಾಗ. 2015ರೊಳಗೆ ಇವರಿಗೆ ಆರಂಭದಲ್ಲಿ ಇವರು ಟೀ ಮತ್ತು ಕಾಫಿ ಹಾಗೂ ಈ ನಮ್ಮ ಪ್ರಾಡಕ್ಟ್ಗಳನ್ನ ಜನರಿಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಜನ ಇವನಿಗೆ ಬೈದ್ರಂತ, ಅಲ್ಲೋ ಹುಚ್ಚ, ನೀನೊಬ್ಬ ಒಳ್ಳೆ ಇಂಜಿನಿಯರ್ ಆಗ್ಲಿಕ್ಕೆ ಅವಕಾಶ ಇತ್ತು, ಅದನ್ನೆಲ್ಲ ಬಿಟ್ಟುಕೊಟ್ಟು ಏನ್ ಚಾ ಪುಡಿ ಮಾರ್ಕೊಂತ ಅಡ್ಡಾಡಕತ್ತೀಯಲ್ಲೋ ಹುಡುಗ, ನಿಮ್ ತಂದೆ ತಾಯಿನ ನೀನು ಕಾರ್ನೊಳಗ್ ಕರ್ಕೊಂಡು ಅಡ್ಡಾಡ್ಬೇಕಂತ ಇಚ್ಛಾ ಇಟ್ಕೊಂಡಿದ್ದಿ, ನಾ ಮುಂದೆಲ್ಲ ಹೇಳ್ತಿದ್ದಿ, ಎಷ್ಟು ಶಾನೆ ಇದ್ದಿ, ಹೋಗಿ ಹೋಗಿ ಚಹಾ ಪುಡಿ ಮಾರಕ್ ನಿಂತಲ್ಲೋ ನೀನು, ಚಹಾ ಪುಡಿ ಮಾರ್ದ್ಯಾ, ಸೋಪ್ ಮಾರ್ದ್ಯಾ, ಇದು ಯಾಕ್ ಬೇಕು ನಿನಗಂತ ಟಿಂಗಲ್ ಮಾಡಕತ್ತಿದ್ರು ಅವ್ರಿಗೆ. ಅವಾಗ ಇವರು ಧರ್ಮಶೀಲಾ ಮೇಡಮ್ ಅವ್ರ ಹತ್ರ ಟ್ರೈನಿಂಗ್ ತಗೊಳ್ತಾ ಇದ್ರು. ಹೋಗಿ ಅವರು ಹೇಳಿದ್ರು, ಇಲ್ಲ ಮೇಡಮ್ ಅವರೇ, ಹೀಗ್ ಹೇಳ್ತಾ ಇದ್ದಾರೆ ಜನ ಎಲ್ಲ, ನನ್ನ ಮನಸ್ಸಿಗೆ ಬಹಳ ನೋವು ಆಗ್ತದ. ಅವಾಗ ಅವ್ರು ಹೇಳಿದ್ರು, ನೀನು ಮನಸ್ಸಿಗೆ ನೋವು ಮಾಡ್ಕೋಬೇಡ, ನೀನು ಇಂಜಿನಿಯರ್ ಆದ್ರೆ ಎಷ್ಟು ಸಂಬಳ ತಗೋತಿದ್ದೆಪ್ಪ?
ಏನೊಂದ್ 40,000 ರೂಪಾಯಿ, ಬಹಳ ಅಂದ್ರೆ ಒಂದ್ 50,000 ರೂಪಾಯಿ ತಗೋತಿದ್ದೇನ್ರಿ. ಇದ್ರೊಳಗೆ ನಿನಗೆ 2ರಿಂದ 5 ಲಕ್ಷ ರೂಪಾಯಿ ಬರ್ತದ ತಿಂಗಳ. ಒಂದು ವರ್ಷ 2 ವರ್ಷ ಕಷ್ಟ ಪಡು ನೋಡು, ಆಮೇಲೆ ಮಾತಾಡ್ ನೀನು, ಅಲ್ಲಿವರೆಗೆ ಮಾತಾಡಬೇಡ ಅಂತ ಹೇಳಿದ್ರು. ಅವಾಗ ಇವರು ಪ್ರಯತ್ನವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಇವರು ಎಂಥ ಅದ್ಭುತಪ್ಪ ಅಂತಂದ್ರ, ಈಗ ಜಾಬ್ ಮಾಡೋರು ಅವರು ಇವರು ಏನು ಎಷ್ಟು ಗಳಿಸ್ಲಿಕ್ಕೆ ಸಾಧ್ಯ ಅದ ರೀ? ಏನಾದ್ರೂ ಇವತ್ತಿನ ದಿವಸ ನೀವು ಕೋಟ್ಯಾಧೀಶರಾಗಬೇಕು ಅಂದ್ರೆ ಅದು ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ನಾಗ ಮಾತ್ರ ಸಾಧ್ಯ ಅದ. ಇವರಿಗೆ ಮೊಟ್ಟ ಮೊದಲನೇ ಒಂದು ಬೋನಸ್ ನಮ್ಮ DXN ಕಂಪನಿಯಿಂದ ಮೊಟ್ಟ ಮೊದಲಿಗೆ ಬಂದದ್ದು ಬೋನಸ್ ಎಷ್ಟಪ್ಪ ಅಂದ್ರೆ 272 ರೂಪಾಯಿ. ಏನ್ರಿ, ಬರೇ 272 ರೂಪಾಯಿ. ಆದ್ರೆ ಇವತ್ತಿನ ದಿವಸ ಇವರು ಪ್ರತಿ ತಿಂಗಳು ತಗೊಳ್ತಕ್ಕಂತ ಬೋನಸ್ಸು ಕಡಿಮೆ ಅಂದ್ರೆ 5ರಿಂದ 8 ಲಕ್ಷ ರೂಪಾಯಿ. ಒಂದ್ ತಿಂಗಳು 5 ಲಕ್ಷ ಬರ್ಬೋದು, ಒಂದ್ ತಿಂಗಳು 6, 7, 8 ಲಕ್ಷ ತನನು ಬರ್ತದ್ರಿ. ಇವ್ರ ಕೈಯೊಳಗ ಸರ್ವ ಸಾಧಾರಣ ಏನಿಲ್ಲ ಅಂದ್ರೆ ಒಂದು 40ರಿಂದ 50 ಮಂದಿ ಡೈಮಂಡ್ಗಳದಾರ. ಆಮೇಲೆ ಒಂದು 10 ಲಕ್ಷ ರೂಪಾಯಿದ್ದು 15 ಲಕ್ಷ ರೂಪಾಯಿದ್ದು ಕಾರ್ ಐತಿ ಇವ್ರಿಗೆ. ಇವರು ಬಹಳ ದಿವಸದಿಂದ ಈಗ ಒಂದ್ 4-5 ವರ್ಷ ಹಿಂದೆನೆ ಮನಿ ಕಟ್ಟ್ಯಾರ, ಕಾರ್ ತಗೊಂಡಾರ. ಇವಾಗ ಸರ್ವ ಸಾಧಾರಣ ಒಂದು 20 ದೇಶಗಳಿಗೆ ನಮ್ಮ DXN ಕಂಪನಿಯ ಖರ್ಚಿನೊಳಗನ ಪ್ರವಾಸಗಳನ್ನು ಮಾಡಿ ಬಂದಾರ. ಏನ್ರಿ, ತಿಂಗಳ ಏನಿಲ್ಲ ಅಂದ್ರು 5ರಿಂದ 8 ಲಕ್ಷ ರೂಪಾಯಿ ಇವರು ಉತ್ಪನ್ನ ತಗೋತಾರ. ಮತ್ತ ನಾನು ಏನಿದನ್ನೆಲ್ಲ ಹೇಳಕತ್ತೀನಲ್ಲ, ಸುಳ್ಳಲ್ಲ, ಸುಳ್ಳು ಹೇಳ್ತಾ ಇಲ್ಲ. ಆಮೇಲೆ ಅವ್ರ ಏನ್ ಹೇಳ್ತಾರಂದ್ರ, ಡಾಕ್ಟರ್ ಲಿಮ್ ಸಿವೋಜಿನ್ ಅವರು ಇದು ಬಹಳ ಉತ್ತಮವಾಗಿ ಮಾಡ್ಯಾರ. ಇದು ಆರಾಮಾಗೋದು ಅಷ್ಟೇ ಅಲ್ಲ, ಇನ್ನೊಬ್ಬರನ್ನ ಆರಾಮ್ ಮಾಡೋದು ಅಷ್ಟೇ ಅಲ್ಲ, ಇನ್ನೊಬ್ಬರಿಗೆ ಇದು ಉಪಜೀವನವನ್ನು ಕೂಡ ಕೊಡ್ತದ. ನಾವು ಒಳ್ಳೆ ಕೆಲಸ ಮಾಡಕತ್ತೀವಿ, ನಾವ್ ಯಾರಿಗೂ ಹೆದರ್ಬೇಕಾಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ ಇವರು. ಯೂಟ್ಯೂಬ್ನೊಳಗ ನೀವು ಏನ್ ಮಾಡ್ರಿ, DXN Kundan Kumar Bihar ಅಂತ ಟೈಪ್ ಮಾಡ್ರಿ, ಅವ್ರ ವಿಡಿಯೋಗಳು ಬರ್ತಾವ, ಸಾಕಷ್ಟು ವಿಡಿಯೋಗಳು ಬರ್ತಾವ. ಸ್ವತಃ ಅವರೇ ಮಾತಾಡಿದ್ದು ಬರ್ತಾವು, ಅವ್ರ ಬಗ್ಗೆ ಬೇರೆದವರು ಮಾತಾಡಿದ್ದು ಬರ್ತಾವು. ಅವುಗಳನ್ನೆಲ್ಲ ನೋಡಿ ಆದ್ರೂ ಕೂಡ ಈ ನನ್ನ ಮಾತುಗಳನ್ನ ನಂಬ್ರಿ, ಅವು ಕೂಡ ಈ ಬಗ್ಗೆ ಆಲೋಚನೆ ಮಾಡ್ರಿ. ನಾವು ಆರೋಗ್ಯ ಕ್ರಾಂತಿಯನ್ನ ಮಾಡ್ತಾ ಇದ್ದೀವಿ. ಈ ಆರೋಗ್ಯ ನಮ್ಮ ಕ್ರಾಂತಿ ಒಳಗೆ ನೀವು ಕೈ ಕೂಡಿಸ್ರಿ, ಕೈ ಜೋಡಿಸ್ರಿ, ನೀವು ಫೈನಾನ್ಷಿಯಲ್ ಫ್ರೀಡಮ್ ಪಡೀರಿ. ನೀವು ಕೂಡ ಆರೋಗ್ಯ, ಸಂಪತ್ತು ಮತ್ತು ಆನಂದ ಮೂರನ್ನು ಪಡೀರಿ ಅಂತ ಹೇಳ್ತಾ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir.